ಹಾಯ್, ಹಲೋ, ನಮಸ್ಕಾರ. ನೀವು ಕೇಳ್ತಿದ್ದೀರಾ ನಮ್ಮೂರ ಬಾನುಲಿ 90.8 community radio station. ನಾನು ನಿಮ್ಮ ಕುಚುಕು ಚೇತನ್. ಇಂದು ವಿಶೇಷ ಸಂದರ್ಶನ ಹಾಗೂ ವಿಶೇಷ ವ್ಯಕ್ತಿಯವರು ನಮ್ಮ ಜೊತೆಗೆ ನಮ್ಮೂರ ಬಾನುಲಿ ಸ್ಟುಡಿಯೋದಾಗ ಅದಾರ. ಅವ್ರು ಯಾರಪ್ಪ ಅಂತಂದ್ರ ಕಲಾ ಶಾರದೆ, ನಮ್ಮೆಲ್ಲರ ಪ್ರೀತಿಯ ಪುಟ್ಮಲ್ಲಿ ಅವರಾದಂತಹ ಉಮಾಶ್ರೀ ಮೇಡಮ್ ಅವರು. ಅವರಿಗೆ ನಮ್ಮ ಈ ನಮ್ಮೂರ ಬಾನುಲಿಯ ಕಡೆಯಿಂದ ಹೃತ್ಪೂರ್ವಕ ಸ್ವಾಗತ ಮೇಡಮ್ ತಮಗೆ.
ನಮಸ್ಕಾರ.
ಮೇಡಮ್, ನೀವು ಇಡೀ ಕರ್ನಾಟಕಕ್ಕೆ ಚಿರಪರಿಚಿತ. ಅದರಲ್ಲಿ ಹೊಸದಾಗಿ ನಾವು ಹೇಳ್ಬೇಕಂತ ಏನೋದಿಲ್ಲ. ಆದ್ರೆ ತಮ್ಮ ಬಾಲ್ಯ ಹೇಗಿತ್ತು, ಅದರ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ, ಕೇಳುಗರಿಗೆ ತಿಳಿಸ್ಕೊಡ್ಬೇಕು ಮೇಡಮ್.
ನನ್ನ ಬಾಲ್ಯ ಚೆನ್ನಾಗೇ ಇತ್ತು. ನನ್ನ ತಂದೆ ತಾಯಿಗೆ ನಾನು ದತ್ತುಪುತ್ರಿ. ಅವರಿಗೆ ಮಕ್ಕಳಿರಲಿಲ್ಲ. ಸೊ ಅವರು ನನ್ನನ್ನು ತಂದು ಸಾಕೊಂಡಿದ್ರು. ನೇಕಾರ ಕುಟುಂಬದವರು, ಕೂಲಿ ಕಾರ್ಮಿಕರಾಗಿದ್ರು. ಅವರು ತಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಊಟ ಬಟ್ಟೆಗೇನು ಕೊರತೆ ಇರಲಿಲ್ಲ, ವಿದ್ಯಾಭ್ಯಾಸಕ್ಕೂ ಕೊರತೆ ಇರಲಿಲ್ಲ.
ಹೌದು.
ಆದ್ರೆ ನನಗೆ ವಿದ್ಯಾಭ್ಯಾಸಕ್ಕಿಂತಲೂ ನನಗೆ ಈ ಆಟ ಪಾಠಗಳ ಬಗ್ಗೆ, ಚಟುವಟಿಕೆಗಳ ಬಗ್ಗೆ ಬಹಳ ಆಸಕ್ತಿ ಇತ್ತು ಸಣ್ಣ ಹುಡುಗಿನಲ್ಲಿ.
ಆಸಕ್ತಿ.
ಹಿಂಗಾಗಿ ನಾನು ಸ್ವಲ್ಪ ಓದಿನ ಕಡೆ ಅಷ್ಟು ಲಕ್ಷ್ಯ ಕೊಟ್ಟಿರ್ಲಿಲ್ಲ. ಹೀಗೆ ನಡೀತು.
ಹೀಗೆ ನಡೀತು. ಈಗ ತಮ್ಮ ಒಂದು ಜೀವನದ ಬಗ್ಗೆ ಈಗ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರೋದೆ. ಅದರದ ಒಂದು ಗ್ಲಿಮ್ಸ್ ಆಗಿ ನಾವು ತಗೊಂಡು ನಾವು ಹೆಚ್ಚಿನದಾಗಿ ಚಿತ್ರರಂಗದ ಬಗ್ಗೆ ಮಾತಾಡೋಣ ಮೇಡಮ್. ಈಗ ಮುಂದೆ ತಮ್ಮ ಕುಟುಂಬದ ಬಗ್ಗೆ ಆ ರೀತಿ ಒಂದ್ ಸ್ವಲ್ಪ ಶೇರ್ ಮಾಡ್ಕೋಬೋದಾ?
ನನ್ನ ಕುಟುಂಬ ಅಂತ ಹೇಳಿದ್ರೆ ನಾನು, ನನ್ನ ಮಗ, ನನ್ನ ಸೊಸೆ, ಮಗಳು. ಮಗಳಿಗೆ ಮದುವೆ ಮಾಡಿಕೊಟ್ಟಿದೀವಿ. ಅಳಿಯ ಇದಾರೆ. ಅಳಿಯ ಡಾಕ್ಟರು, ಮಗಳು ಡಾಕ್ಟರು, ಡೆಂಟಲ್ ಡಾಕ್ಟರ್. ಅವ್ರಿಗೆರಡು ಮಕ್ಕಳಿದಾವೆ, ರುಚಿತ್ ಮತ್ತೆ ಮುಗ್ಧ ಅಂತ. ನನ್ನ ಮಗ ವಿಜಯ್ ಕುಮಾರ್ ಮತ್ತೆ ಸೊಸೆ ಶ್ವೇತಾ. ಅವರಿಬ್ಬರಿಗೆ ಒಬ್ಬ ಮಗಳಿದ್ದಾಳೆ, ನಿಸರ್ಗ ಅಂತ ಹೇಳಿ. ಅವಳೀಗ ಫಸ್ಟ್ PUC ಇದ್ದಾಳೆ. ಮುಗ್ಧ ಈಗ ಫಸ್ಟ್ ಇಯರ್ ಡಿಗ್ರಿಗೆ ಹೊರಟಿದ್ದಾಳೆ. ಆಮೇಲೆ ನಮ್ಮ ರುಚಿತ್ ಇಂಜಿನಿಯರಿಂಗ್ ಮುಗಿಸಿ ಈಗ ಜಾಬ್ ಅಲ್ಲಿದ್ದಾನೆ.
ಈಗ ಎಲ್ಲದಕ್ಕೂ ಬುನಾದಿ ರಂಗಭೂಮಿ. ಆ ರಂಗಭೂಮಿಗೆ ಯಾವ ರೀತಿ ಎಂಟ್ರಿ ಆಯ್ತು ಮೇಡಮ್ ನಿಮ್ದು?
ರಂಗಭೂಮಿಗೆ ಪೌರಾಣಿಕ ನಾಟಕಗಳ ಮೂಲಕ ಎಂಟ್ರಿ ಆಯ್ತು. ಮೊದಲನೆಯ ನಾಟಕ ಒಂದು ರುಕ್ಮಿಣಿ ಸ್ವಯಂವರ ಅಂತ ಹೇಳ್ಬಿಟ್ಟು ಒಂದು ನಾಟಕ. ಆ ನಂತರದಲ್ಲಿ ದೇವದಾಸಿ ಮಣಿಮಂಜರಿ ಪಾತ್ರ ಮಾಡಿದೆ. ಹಾಗೆ ಒಂದಷ್ಟು ದಿವಸಗಳು ಆದ್ಮೇಲೆ ಬೆಂಗಳೂರಲ್ಲಿ ಹೆಚ್ಚು ನಾಟಕಗಳನ್ನ ಮಾಡ್ತಾ ಹೋದೆ ಗ್ರಾಮೀಣ ರಂಗಭೂಮಿಯಲ್ಲಿ. ಆ ನಂತರ ಹವ್ಯಾಸಿ ರಂಗಭೂಮಿಗೆ ಬಂದೆ. ಆ ನಂತರ ಸಿನಿಮಾಗೆ ಬಂದೆ. ಸಿನಿಮಾ ನಂತರ ವೃತ್ತಿ ರಂಗಭೂಮಿ, ಉತ್ತರ ಕರ್ನಾಟಕದ ವೃತ್ತಿ ರಂಗಭೂಮಿ 1985ರಿಂದ ಈ ಕಡೆಗೆ ಹೆಚ್ಚು ನಾಟಕಗಳನ್ನ ಮಾಡ್ತಾ ಹೋದೆ.
ಅಂದ್ರೆ ಮೇಡಮ್, ಈಗ ಮೊದಲಿಗೆ ನಿಮಗೆ ಆಸಕ್ತಿ ಹುಟ್ಟಿದ್ದು ಹೇಗೆ? ಅಂದ್ರೆ ಈ ಕಲೆಯ ಬಗ್ಗೆ ಆಗಿರ್ಬೋದು, ಆಕ್ಟಿಂಗ್ ಬಗ್ಗೆ ಆಗಿರ್ಬೋದು.
ಇಲ್ಲ, ಇದು ನನ್ನಲ್ಲಿ ಆ ಪ್ರತಿಭೆ ಇದ್ದಿರಬಹುದು, ಗೊತ್ತಿಲ್ಲ. ಆದ್ರೆ ಅನಿವಾರ್ಯ ಮತ್ತು ಬದುಕಿನ ಸಂದರ್ಭಗಳು ನನ್ನನ್ನ ರಂಗಭೂಮಿಗೆ ಎಳ್ಕೊಂಡು ಬಂದಿತ್ತು.
ಅದರತ್ತ ಸರಿ ಮೇಡಮ್, ಈಗ ರಂಗಭೂಮಿಯಲ್ಲಿ ತಾವು ಮಾಡಿದಂತಹ ಒಂದು ಮೆಮೊರೇಬಲ್ ಪಾತ್ರ ಅಂತ ಇದ್ರೆ ಅದು ಯಾವುದು ಅಂತ ಹೇಳ್ಬೋದು?
ಬಹಳಷ್ಟು ಇದಾವೆ. ನಮ್ಮ ರಕ್ತಾಕ್ಷಿಯಲ್ಲಿ ರುದ್ರಾಂಬೆಯ ಪಾತ್ರ ಇರ್ಬೋದು, ಕುವೆಂಪು ಅವರ ನಾಟಕ ಬೆರಳಿಗೆ ಕೊರಳ್ ಮಾಡಿದೆ, ಅದರಲ್ಲೂ ಚೆನ್ನಾಗಿದೆ ಅಬ್ಬೆ ರೋಲು. ಅಂಡ್ ಕದಡಿದ ನೀರಿನಲ್ಲಿ ಒಂದು ಒಳ್ಳೆ ಪಾತ್ರ ಇತ್ತು. ಬಹಳಷ್ಟು ನಾಟಕಗಳು ಮಾಡಿದ್ದೇನೆ. ಹರಕೆ ಕುರಿನಲ್ಲಿ ಸರೋಜ, ಅದು ಚೆನ್ನಾಗಿದೆ. ಸಂಸಾರದಲ್ಲಿ ಸರಿಗಮ ನಾಟಕದಲ್ಲೂ ಚೆನ್ನಾಗಿದೆ. ಹೀಗೆ ಅಂತ ಹೇಳಲಿಕ್ಕೆ ಆಗಲ್ಲ.
ಸರಿಗಮ ವಿಜಯ.
ಸಾಕ್ಷಿ ಕಲ್ಲು ನಾಟಕದಲ್ಲೂ ಕೂಡ ಗೊರೂರು ಚನ್ನಬಸಪ್ಪ ಅವರು, ಅದರಲ್ಲೂ ಚೆನ್ನಾಗಿದೆ. ದೇವನೂರು ಮಹಾದೇವರವರ ಒಡಲಾಳ ನಾಟಕದ ಸಾಕವನ ಪಾತ್ರ, ಅದು ಚೆನ್ನಾಗಿದೆ. ಆರ್ ನಾಗೇಶ್ವರ ಯಯಾತಿ ನಾಟಕದಲ್ಲಿ ಮಾಡಿದ್ದೆ ಶರ್ಮಿಷ್ಠೆ ಅಂತ ಹೇಳಿ, ಆ ಪಾತ್ರನೂ ಕೂಡ ತುಂಬಾ ಚೆನ್ನಾಗಿತ್ತು. ಅದು 2005 ಮಾಡಿದ್ದೆ. ಈಗ ಶರ್ಮಿಷ್ಠೆಯ ಒಂದು ಏಕಪಾತ್ರ ಅಭಿನಯ ನಾಟಕ ಈಗ ಮಾಡ್ತಾ ಇದ್ವಿ. ಇದು ಬೆಳಗಾವಿಯಲ್ಲಿ ಅಂದ್ರೆ ನಾಟಕ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬೆಳಗಾವಿ ಲೋಕಮಾನ್ಯ ಥಿಯೇಟರ್ ಅಲ್ಲಿ ಶರ್ಮಿಷ್ಠೆ ಪಾತ್ರವೇ ಏಕಪಾತ್ರ ಅಭಿನಯ ಮೊದಲನೇ ಸರ್ತಿ ಮಾಡ್ತಾ ಇದ್ದೀನಿ. ಹೀಗೆ ಬಹಳಷ್ಟು. ಆಮೇಲೆ ಬಸ್ ಕಂಡಕ್ಟರ್ ನಾಟಕದ ಖಾನಾವಳಿ ಚೆನ್ನಿ, ಉತ್ತರ ಕರ್ನಾಟಕದ ಅರ್ಶನಗುಡಿ ಮಾಲೀಕರ ನಾಟಕ, ಹೀಗೆ ಬಹಳಷ್ಟು ನಾಟಕಗಳನ್ನ ಮಾಡಿದ್ದೀನಿ. ಹೀಗೆ ಅಂತ ಹೇಳಕ್ಕಾಗಲ್ಲ. ದ್ರೌಪದಿ, ಸತ್ಯವತಿ, ಭಾನುಮತಿ, ಹೀಗೆ ಪೌರಾಣಿಕ ಪಾತ್ರಗಳನ್ನು ಸಹಿತ ಬಹಳಷ್ಟು ಮಾಡಿದ್ದೇನೆ. ಗಾಂಧಾರಿ, ಕುಂತಿ, ಉತ್ತರೆ.
ಬಹಳಷ್ಟು ಜೀವನವನ್ನ ಬದುಕಿದ್ದೀರಿ ಅದರಲ್ಲಿ.
ಬಹಳಷ್ಟು ಪಾತ್ರಗಳ ಜೊತೆಲಿ ಬದುಕೋ ಪ್ರಯತ್ನ ಮಾಡಿದ್ದೀನಿ.
Yes ma'am. ಈಗ ಅದರಲ್ಲೇ ತಗೋದಾದ್ರೆ ಮೇಡಮ್, ಸಾಮಾಜಿಕ ಹಾಗೂ ಪೌರಾಣಿಕ ನಾಟಕಗಳಲ್ಲಿ ತಾವು ಯಾವುದನ್ನ ಹೆಚ್ಚು ಇಷ್ಟಪಡ್ತೀರಿ?
ನನ್ನ ಅಭಿನಯ ಅಷ್ಟೇ ಇಷ್ಟಪಡ್ತೀನಿ. ಅಭಿನಯದಲ್ಲಿ ಅಭಿನಯ ಅಂತಂದ್ರೆ ಅದು ಯಾವುದೇ ಪಾತ್ರ ಆಗಿರ್ಬೋದು, ಹೀಗೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಅದು ಜೀವ ತುಂಬೋ ಪ್ರಯತ್ನ.
ಅದು ಪೌರಾಣಿಕ, ಚಾರಿತ್ರಿಕ ಅಥವಾ ಸಾಮಾಜಿಕ ಅಥವಾ ನಮ್ಮ ಹವ್ಯಾಸಿ ರಂಗಭೂಮಿ ಕಲಾತ್ಮಕ ನಾಟಕಗಳು ಯಾವುದೇ ಆದ್ರೂ ಕೂಡ ಅಭಿನಯ ಅಷ್ಟೇ ಇಷ್ಟಪಡ್ತೀನಿ. ಅದರಲ್ಲಿ ವೇರಿಯೇಷನ್ಸ್ ಇರುತ್ತೆ, ಕ್ಯಾರೆಕ್ಟರ್ ತಕ್ಕ ಹಾಗೆ ಭಾಷೆ ಮತ್ತು ಅಭಿನಯ ಯಾವ ಒಂದು ಚೌಕಟ್ಟಿನಲ್ಲಿ ಯಾವ ಪಾತ್ರಕ್ಕೆ ಎಷ್ಟು ನಾವು ಉಪಯೋಗ ಮಾಡಬೇಕು ಅದೆಲ್ಲ ಒಂದು ಐಡಿಯಾ ಇರುತ್ತೆ, ಕಲ್ಸಿರ್ತಾರೆ, ಕಲ್ತಿರ್ತೀವಿ. ಸೊ ಹಾಗಾಗಿ ಮಾಡ್ತಾ ಹೋಗ್ತೀವಿ.
ಖಂಡಿತ ಮೇಡಮ್. ಈಗ ಹೇಳಿದ್ರಿ ಮೇಡಮ್, ಯಾವುದೋ ಒಂದು ಅಭಿನಯಕ್ಕೂ ನಾನು ಅದಕ್ಕೆ ಜೀವ ತುಂಬ ಪ್ರಯತ್ನವನ್ನ ಮಾಡ್ತೀನಿ ಅಂತ. ಯಾವ ರೀತಿ ಪ್ರಿಪರೇಷನ್ ಅನ್ನ ಮಾಡ್ತೀರಿ ಒಂದು ನಿಮ್ಮ ಹತ್ರ ಪಾತ್ರ ಆರಿಸಿಕೊಂಡು ಬಂದಾಗ?
ಅದು ಒಂದ್ ಇಮ್ಯಾಜಿನ್ ಮಾಡ್ಕೋತೀವಿ ನಾನು. ಡೈರೆಕ್ಟರ್ ಏನ್ ಹೇಳ್ತಾರೆ ಅದಕ್ಕೆ ಪೂರಕವಾಗಿ ಮಾಡೋದು ಕೆಲವೊಂದ್ಸಲ. ಆದ್ರೆ ಡೈರೆಕ್ಟರ್ಸ್ ನಮಗೆ ಸ್ವಾತಂತ್ರ್ಯನೂ ಕೊಟ್ಟಿರ್ತಾರೆ. ಅಂತಹ ಟೈಮಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡು ಆ ಒಂದು ದೃಶ್ಯ ಮತ್ತು ಆ ಒಂದು ಕಥೆಗೆ ತಕ್ಕ ಹಾಗೆ ಆ ಪಾತ್ರದ ಹಿನ್ನೆಲೆ ಗುಣಧರ್ಮಗಳನ್ನ ಅರ್ಥ ಮಾಡ್ಕೊಂಡಾಗ ಆ ಒಂದು ಪಾತ್ರದ ಒಳಗೆ ನಾವು ಪ್ರವೇಶ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ಹೇರ್ ಸ್ಟೈಲು, ಮೇಕಪ್, ಕಾಸ್ಟ್ಯೂಮು ಪ್ರತಿಯೊಂದನ್ನು ಕೂಡ ನಾವು ತಯಾರು ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀವಿ. ಆದಷ್ಟು ಸಹಜವಾದ ನೈಜವಾದ ಧಾಟಿಯಲ್ಲಿ ಪಾತ್ರ ಮಾಡೋದನ್ನ ಸಾಮಾಜಿಕ ಚಿತ್ರಗಳಲ್ಲಿ ನಾವು ಕಾಣಬಹುದಾಗಿದೆ.
ಖಂಡಿತ ಮೇಡಮ್. ಈಗ ತಾವು ಎಲ್ಲರಿಗೂ ಒಂದು ಫೇವ್ರೇಟ್ ನಟಿ, ತಮ್ಮ ಫೇವ್ರೇಟ್ ನಟಿ ಅಥವಾ ನಟ ಅಥವಾ ನಿಮ್ಮನ್ನ ಇನ್ಸ್ಪೈರ್ ಮಾಡಿದವರು ಅಂತ ಯಾರಾದ್ರೂ ಇದ್ರೆ?
ನನಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ಪ್ರೀತಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಇಂಡಸ್ಟ್ರಿಯಲ್ಲಿ ಅವರು ತುಂಬಾ ದೊಡ್ಡ ನಟರು ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, is a legend, no doubt in it.
ಹೌದು.
ಇವತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಥವಾ ರಂಗಭೂಮಿಗೆ ಅಥವಾ ಸೀರಿಯಲ್ ನಟರಿಗೆ ಯಾರೇ ಆದ್ರೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳ ಪಾತ್ರಗಳನ್ನ ನೋಡಿದ್ರೆ
ಅದೇ ಒಂದು ಇನ್ಸ್ಟಿಟ್ಯೂಟ್ ಅಂತ ಹೇಳ್ಬೋದು.
ಕೆಲವೊಂದು ಒಂದು ಲೈಬ್ರರಿ ಅಂತ ಅನ್ಕೋಬೋದು.
ಹೌದು, ಡೆಫಿನೆಟ್ಲಿ
ಅವರ ಒಂದು ಏನ್ ಹೇಳ್ಬೋದು, ಯೂನಿವರ್ಸಿಟಿ ಅಂತಾನೂ ಹೇಳ್ಬೋದು.
ಯೂನಿವರ್ಸಿಟಿನ ಅಂತ ಹೇಳ್ಬೋದು. ಖಂಡಿತ ಮೇಡಮ್. ಈಗ ತಮ್ಮ ಒಂದು ಸಿನಿ ಪಯಣದ ಬಗ್ಗೆ ಮಾತಾಡೋದಾದ್ರೆ ಮೊದಲಿಗೆ ಕಾಶಿನಾಥ್ ಸರ್ ಅವ್ರ ಜೊತೆ ಮಾಡಿದ್ರಿ, ಅದನ್ನೆಲ್ಲ ಹಂಚ್ಕೋಬೇಕು ಮೇಡಮ್ ಅನುಭವವನ್ನ.
ಕಾಶಿನಾಥ್ ಅವ್ರ ಜೊತೆ ಅನುಭವ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೆ ಥಿಯೇಟರ್ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಆಗ ಅನುಭವ ಪಿಕ್ಚರ್ ನಾನು ಮಾಡ್ತೀನಿ ಅಂತಲೂ ನಾನು ಅನ್ಕೊಂಡಿರ್ಲಿಲ್ಲ. ಡಾಕ್ಟರ್ ವಿಜಯಮ್ಮ ಅಂತ ಇದ್ದಾರೆ, ಅವರು ನನ್ನ ನಾಟಕಗಳಿಗೆಲ್ಲಾನು ಸುಬ್ರಾಯರು ಅವರೆಲ್ಲ ಬರ್ತಿದ್ರು ಸ್ಪರ್ಧಾತ್ಮಕ ನಾಟಕಗಳಿಗೆ ತೀರ್ಪುಗಾರರಾಗಿ, ಅವರೆಲ್ಲ ಪತ್ರಕರ್ತರಾಗಿದ್ರು.
ಹ್ಮ್ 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 ಹ್ಮ್
ಆಗ್ಲೇ ಅವರು ಇದೊಂದು ಪ್ರತಿಭೆ ಚೆನ್ನಾಗಿದೆ, ಒಳ್ಳೇದಾಗತ್ತೆ, ಇದಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಪುಟ್ಟಣ್ಣ ಅವ್ರ ಹತ್ರ ಕೂಡ ಹೇಳಿದ್ರು. ಅವರು ಪುಟ್ಟಣ್ಣ ಅವರು ಒಂದು ಅವಕಾಶ ಕೊಟ್ಟಿದ್ರು.
ಹ್ಮ್
ಸಣ್ಣ ಸಣ್ಣ ಪಾತ್ರಗಳನ್ನ ನಾನು ಅಲ್ಲಿ ಇಲ್ಲಿ ಮಾಡಿದೆ, ಒಂದು ನಾಲ್ಕೈದು ಕೂಗು, ಆಮೇಲೆ ಕುತೂಹಲ, ಮತ್ತೆ ಮರಳಿಗೂಡಿಗೆ.
ಹ್ಮ್
ಫಸ್ಟ್ ಬಂದದ್ದು ನಾನು ಫಸ್ಟ್ ಫಿಲ್ಮು ಪ್ರಮೀಳಾ ಜೋಶಿ ಅವ್ರ ಜೊತೆ ಒಂದ್ಸಲ ಶೂಟಿಂಗ್ ಹೋದಾಗ ಅನಿವಾರ್ಯವಾಗಿ ಆ ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡ್ಬೇಕಾಗಿ ಬಂತು. ಅಲ್ಲಿ ಯಾರು ಇರ್ಲಿಲ್ಲ, ಸರಿ ನನಗೆ ಬಣ್ಣ ಹಚ್ಚಿ ನಿಲ್ಸಿದ್ರು ಅವರು.
ಓಕೆ. ಹಾ.
ಪಟ್ಟಣಕ್ಕೆ ಬಂದ ಪತ್ನಿಯರು ಫಸ್ಟ್ ಫಿಲ್ಮ್.
ಓ ಹೌದಾ?
ಸೊ ಹಾಗಾಗಿ ಹಂಗ್ ಬಂದವಳು ಕಡೆಗೆ ಮತ್ತೆ ವಾಪಸ್ ನಮ್ಗೇನ್ ಸರಿ ಆಗೋದಿಲ್ಲ.
ಹಾ. ಹ್ಮ್
ಪುಟ್ಟಣ್ಣವರು ಹೇಳ್ಬಿಟ್ರು ಅಕ್ಕನಿಗೆ ಅವಾಗ, ಈ ಹುಡುಗಿ ರಂಗಭೂಮಿಗೆ ಲಾಯಕ್ಕು, ಸಿನಿಮಾಗ್ ಲಾಯಕ್ಕಿಲ್ಲಮ್ಮ ಅಂತ ಪುಟ್ಟಣ್ಣಜಿಯವರು ಹೇಳಿ ಕಳಿಸಿದ್ರು. ನಾವು ಮರ್ತು ಬಿಟ್ವಿ ನಮ್ಮ ಸಿನಿಮಾ ಬಳಪ ನಮ್ಮ ರಂಗಭೂಮಿಲಿ ಇಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ನಂತರದಲ್ಲಿ ಬಿ ವಿ ಕಾರಂತರ ನಾಟಕೋತ್ಸವ ಆಯ್ತು, ಋಷ್ಯಶೃಂಗ, ಮತ್ತೆ ತದ್ರೂಪಿ, ಮತ್ತಿನ್ನೊಂದು, ಮತ್ತೆ ಸಂಸಾರದಲ್ಲಿ ಸರಿಗಮ, ಒಡಲಾಳ, ಈ ರೀತಿಯ ನಾಟಕಗಳನ್ನೆಲ್ಲ ಕಾಶಿನಾಥ್ ಅವ್ರು ಬಂದು ನೋಡಿ ಪಾತ್ರ ಮಾಡಕ್ ಕೇಳ್ಕೊಂಡ್ರು.
ಹ್ಮ್ ಹ್ಮ್
ಕೇಳ್ಕೊಂಡಾಗ ಮಾಡ್ದೆ. ಅದು ನನ್ನ ಅದೃಷ್ಟಕ್ಕೆ ಅಥವಾ ದೇವರ ಕೃಪೆ ನಾವು ಏನ್ ಕತ್ತೀವಿ ಗೊತ್ತಿಲ್ಲ, ಅದು ಬಹಳ ದೊಡ್ಡ ರೀತಿಯಲ್ಲಿ ಹಿಟ್ ಆಯ್ತು. ಒಂದೇ ರಾತ್ರಿಗೆ ನಾನು ದೊಡ್ಡ ಸ್ಟಾರ್ ಆಗ್ಬಿಟ್ಟೆ.
ಹೌದು. ಹ್ಮ್
2 ವರ್ಷಗಳ ಕಾಲ ಆ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ದಾಖಲೆಯನ್ನ ನಿರ್ಮಾಣ ಮಾಡಿ ಜನರಿಗೆ ತಲುಪಿತು.
ಹೌದು, ವಿಜೃಂಭಣೆಯಿಂದ. ಹ್ಮ್. Yes ma'am. ಅದಾದ ಮೇಲೆ ನಿಮ್ಮ ಒಂದು ಸಿನಿ ಪಯಣ ಯಾವ ರೀತಿ ಇತ್ತು, ಮತ್ತೆ ಸವಾಲುಗಳನ್ನು ಎದುರಿಸಬೇಕಾಯ್ತಾ ಆಸ್ ಅ ನಟಿಯಾಗಿ ಅಂದ್ರೆ ಸಿನಿಮಾ?
ನನಗೆ ಯಾವ ಸವಾಲುಗಳನ್ನ ಎದುರಿಸುವಂಥದ್ದು ಬರಲಿಲ್ಲ, ವೈಯಕ್ತಿಕವಾಗ್ಲಿ ಅಥವಾ ಯಾವುದೇ ವ್ಯಕ್ತಿಗಳನ್ನಾಗ್ಲಿ.
ಹ್ಮ್ ಹ್ಮ್
ನಾನು ಪಾತ್ರಗಳನ್ನ ಮಾಡ್ಬೇಕಾದ್ರೆ ನನಗೆ ಚಾಲೆಂಜ್ ತಗೋಬೇಕು.
ಹ್ಮ್
ನಾವು ನಮ್ಮ ಅಸ್ತಿತ್ವವನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಡೀಪ್ ಆಗಿ ವರ್ಕ್ ಮಾಡ್ಲೇಬೇಕಾಗತ್ತೆ. ಸೊ ಪ್ರತಿಯೊಂದು ಪಾತ್ರಗಳನ್ನು ಕೂಡ ಅದಕ್ಕೆ ರೂಪ ಕೊಡೋದು ಹೇಗೆ, ನಾವು ನಾವು ನಿಲ್ಲೋದು ಹೇಗೆ ಸಿನಿಮಾದಲ್ಲಿ ಅನ್ನೋದ್ರ ಬಗ್ಗೆ ನಾವು ಕೃಷಿ ಮಾಡ್ಬೇಕಾಗ್ತದೆ.
ಖಂಡಿತ ಮ್ಯಾಮ್.
ಆ ಕೆಲಸವನ್ನ ನಾನು ಮಾಡ್ತಾ ಬಂದೆ.
ಡೆಫಿನೆಟ್ಲಿ ಮೇಡಮ್, ಈಗ ನಾವು ನೋಡಿದಂತ ತಮ್ಮ ಕೆಲವೊಂದು ಪಾತ್ರಗಳಲ್ಲಿ ನಮಗಿಷ್ಟವಾದಂತ ಕೆಲವೊಂದು ಪಾತ್ರಗಳಿರ್ತವೆ ತಮ್ಮ. ಈಗ ಫಾರ್ ಎಕ್ಸಾಂಪಲ್ ಹೇಳಿದ್ರೆ ಪುಟ್ನಂಜ ಸಿನಿಮಾದಲ್ಲಿ ಪುಟ್ಮಲ್ಲಿ ಪಾತ್ರ ಆಗಿರಬಹುದು. ಆಮೇಲೆ ನಾವು ಇದರಲ್ಲಿ ತಗೋಬಹುದು ಮ್ಯಾಮ್, ಕನಸೆಂಬ ಕುದುರೆ ಏರಿ ಚಿತ್ರವನ್ನು ತಗೋಬಹುದು, ಗುಲಾಬಿ ಟಾಕೀಸ್ ತಗೋಬಹುದು. ಈ ರೀತಿಯ ಪಾತ್ರಗಳಲ್ಲಿ ನಮಗೆ ಪ್ರೇಕ್ಷಕರಾಗಿ ಅಭಿಮಾನಿಗಳಾಗಿ ನಮ್ಗೆ ಕೆಲವೊಂದು ಇಷ್ಟ ಆಗಿರ್ತವೆ. ತಮಗೆ ಅತಿ ಆತ್ಮೀಯವಾದಂತಹ ಪಾತ್ರ ಯಾವುದು ಮೇಡಮ್?
ಅಲ್ಲ, ನೀವು ಹೇಳ್ದಂಗೆನೆ ನನ್ನ ದೇವನೂರು ಮಹಾದೇವರವರ ಒಡಲಾಳ ನಾಟಕದ ಸಾಕವ್ವ ಏನಿದೆ, ಆ ಸಾಕವನಿಗೆ ಬಹಳ ನನ್ನ 22ನೇ ವಯಸ್ಸಿನಲ್ಲಿ ನಾನು ಆ ಪಾತ್ರವನ್ನ ಮಾಡಿದ್ದು. 22ನೇ ವಯಸ್ಸಿನಲ್ಲಿ ಸುಮಾರು ಒಂದು 70-80 ವರ್ಷದ ಮುದುಕಿ ಪಾತ್ರವನ್ನ ಮಾಡಿದ್ದೆ. ಅದು ಡೆಲ್ಲಿಯಲ್ಲಿ ಇಲ್ಲಿ ಎಲ್ಲಾ ಕಡೆ ಕೂಡ ಪ್ರದರ್ಶನಗಳಾಯ್ತು. ಅಲ್ಲಿ ಡೆಲ್ಲಿ ಪತ್ರಿಕೆಯಲ್ಲಿ ಬರೆದಿದ್ದೇನೆಂದ್ರೆ, ಈ ಆಸ್ಕರ್ ಅವಾರ್ಡ್ ಅಂತ ರಂಗಭೂಮಿಗಿದ್ರೆ ಅದು ಈ ಹುಡುಗಿ ಕೊಡ್ಬೇಕು, ಅಷ್ಟು ಚಂದ ಮಾಡಿದಾಳೆ ಅನ್ನೋ ತರದಲ್ಲಿ ಬರೆದಿದ್ರು. ಅದರರ್ಥ ಆ ಆಸ್ಕರ್ ಅವಾರ್ಡ್ ನನಗೆ ಬೇಕು ಅಂತಲ್ಲ, ಅಂದ್ರೆ ಅಷ್ಟರ ಮಟ್ಟಿಗೆ ಆ ಪಾತ್ರ ಇಂಪ್ರೆಸ್ ಮಾಡಿತ್ತು ಅಂತ ಹೇಳ್ಬಿಟ್ಟು ಆ ಪಾತ್ರದ ಅಭಿನಯ ಇದೆಲ್ಲಾನು ಕೂಡ. ಸೊ ಹಾಗೆ ನಾನು ಹವ್ಯಾಸಿ ರಂಗಭೂಮಿಲಿ ಬೆಳೆದು ಬಂದಾಗ ಈ ರೀತಿಯಲ್ಲಿ ಪಾತ್ರ ಪೋಷಣೆ ಹೇಗ್ ಮಾಡ್ಬೇಕು ಅನ್ನೋದನ್ನೆಲ್ಲ ಕಲ್ತಿದ್ದರ ಹಿನ್ನೆಲೆ ಇತ್ತಲ್ಲ, ಅದು ನನಗೆ ನಮ್ಮ ಗಿರೀಶ್ ಕಾಸರವಳ್ಳಿ ಅವರು ನನಗೆ ಗುಲಾಬಿ ಟಾಕೀಸ್ ಮಾಡುವಾಗ್ಲಿ ಅಥವಾ ಕನಸೆಂಬ ಕುದುರೆ ಮಾಡುವಾಗ್ಲಿ ಸ್ವಲ್ಪ ಕಷ್ಟ ಅಂತ ನನಗೇನು ಅನಿಸ್ಲಿಲ್ಲ.
ಕುದುರೆ ಏರಿ. ಹ್ಮ್ ಹ್ಮ್
ಆದ್ರೂ ಅವ್ರು ಹೇಳಿದ್ದನ್ನಷ್ಟನ್ನ ನಾವು ಅಚ್ಚುಕಟ್ಟಾಗಿ ಮಾಡಿ ಬಂದ್ರೆ ಸಾಕು, ಯಾಕಂದ್ರೆ ಅವ್ರೆಲ್ಲ ತಯಾರಿ ಮಾಡಿಟ್ಟಿರ್ತಾರೆ, ನಂಗೆ ಹೀಗೆ ಬೇಕು ಅಂತ ಕೇಳಿ ತಗೊಳ್ಳುವಂತ ನಿರ್ದೇಶಕರು.
ಹ್ಮ್
ನಮ್ಗೆ ಸ್ವತಂತ್ರ ಕೊಟ್ಟರು ಸಹಿತ ಅವ್ರು ನನಗೆ ಹೀಗೆ ಬೇಕು ಅಂತ ಕೇಳುವಂತ ನಿರ್ದೇಶಕರು.
ಹ್ಮ್
ಸೊ ಅಲ್ಲೆಲ್ಲ ಕೆಲಸ ಮಾಡೋದು ತುಂಬಾ ಖುಷಿ ಆಗುತ್ತೆ.
ಹ್ಮ್
ಸೊ ಹಾಗಾದಾಗ ನನಗೆ ನ್ಯಾಷನಲ್ ಬೆಸ್ಟ್ ಆಕ್ಟರ್ ಅವಾರ್ಡ್ ಈ ತರದ್ದೆಲ್ಲ ಬಂದಿದ್ದು.
ಖಂಡಿತ. ಹ್ಮ್
ಸೊ ಪುಟ್ಟನಂಜನೂ ಅಷ್ಟೇ, ನಮ್ಮ ಬಿ ಸುರೇಶ್ ಅಂತ ಇದ್ದಾರೆ, ವಿಜಯ್ ಅವರ ಮಗ, ಅವರು ಮತ್ತೆ ರವಿಚಂದ್ರನ್ ಒಟ್ಟಿಗೆ ಈ ಪಾತ್ರವನ್ನ ಸೃಷ್ಟಿ ಮಾಡಿದ್ದು.
ಹೌದೌದು. ಹ್ಮ್ ಹ್ಮ್
ನಾನು ಒಡಲಾಳದ ಕೆಲವೊಂದು ಅಂಶಗಳನ್ನ, ಅಂದ್ರೆ ತುಂಬಾ ಅಲ್ಲ, ಒಂದು 30% ಶೇಡ್ ಅಲ್ಲಿ ಬಳಸ್ಕೊಂಡಿದ್ದೀನಿ.
ಹ್ಮ್ ಅಂದ್ರೆ ಈಗ ನನಗೆ ಕೆಲವೊಂದು ಪಾತ್ರಗಳನ್ನ ಈಗಾಗಲೇ ನಾವು ನೋಡಿದಾಗ ಮ್ಯಾಮ್, ಈಗ ತಮ್ಮ ಒಂದು ಸುತ್ತಮುತ್ತಲಿನ ಒಂದು ಯಾವ ಕ್ಯಾರೆಕ್ಟರ್ ಇಂದ ನೀವು ಅದನ್ನ ತಗೊಂಡಿರ್ತೀರಾ ಅಥವಾ ಯಾವ ರೀತಿ ನೀವು ಪಾತ್ರ? ಹ್ಮ್
ಅಬ್ಸರ್ವೇಷನ್ ಅಂಡ್ ಅಡಾಪ್ಷನ್. ಭಾಷೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬದಲಾಗ್ತದೆ.
ಹಾ, ಚೇಂಜ್ ಆಗುತ್ತೆ.
ಈಗ ನಮ್ಮ ಬೆಳಗಾಂ ಭಾಷೆಗೂ ಧಾರವಾಡ ಹುಬ್ಳಿ ಭಾಷೆಗೂ ಚೇಂಜ್ ಆಗ್ತದೆ.
ಹೌದು. ಹ್ಮ್
ಧಾರವಾಡದಿಂದ ಉತ್ತರ ಕನ್ನಡಕ್ಕೆ ಹೋದ್ರೆ ಅಲ್ಲಿ ಚೇಂಜ್ ಆಗ್ತದೆ.
ಹ್ಮ್
ಹಾಗೆ ನಾವು ಉತ್ತರ ಕನ್ನಡದಿಂದ ಕುಂದಾಪುರಕ್ಕೆ ಹೋದ್ರೆ ಅಲ್ಲಿ ಕುಂದ ಕನ್ನಡ ಅಲ್ಲಿ ಚೇಂಜ್ ಆಗ್ತದೆ.
ಹ್ಮ್
ಮತ್ತು ಉಡುಪಿ ಕುಂದಾಪುರ ಬಿಟ್ಟು ಮಂಗಳೂರಿಗೆ ಹೋದ್ರೆ ಅಲ್ಲಿ ಚೇಂಜ್ ಆಗ್ತದೆ. ಕೋಲಾರಕ್ಕೆ ಹೋದ್ರೆ ಅಲ್ಲಿ ಚೇಂಜ್ ಆಗುತ್ತೆ.
ಹ್ಮ್ ಹೌದು,
ಬಳ್ಳಾರಿ ಚೇಂಜ್ ಆಗುತ್ತೆ. ನೋಡಿ, ಚಾಮರಾಜನಗರಕ್ಕೆ ಹೋದ್ರೆ ಚೇಂಜ್ ಆಗುತ್ತೆ.
ಖಂಡಿತ. ಹಾ,
ಅದೇ ಮಧ್ಯಭಾಗದ ಮಂಡ್ಯಕ್ಕೆ ಬಂದ್ರೆ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ಹೀಗೆ ಬಹಳ ಭಾಷೆಯ ಸೊಗಸು ಇದೆಯಲ್ಲ, ಆ ಸೊಗಡು ತುಂಬಾ ಅದ್ಭುತವಾಗಿದೆ.
ಹ್ಮ್
ಅದನ್ನೆಲ್ಲ ಗಮನಿಸುವಂಥದ್ದು ಮತ್ತವ್ರ ಜೊತೆ ಕೂಡಿ ನನಗೆ ಬಹಳ ಸಹಾಯ ಆಗಿದ್ದು ಅಂತ ಹೇಳಿದ್ರೆ ನನ್ನ ನಾಟಕಗಳು. ನಾಟಕಗಳಿಗೆ ನಾನು ಏನ್ ಪ್ರವಾಸ ಬರ್ತಿದ್ದೆ, ನಮ್ಮ ಕಂಪನಿ ನಾಟಕಗಳಿರ್ಬೋದು, ಬೇರೆ ಇರ್ಬೋದು, ಆಗ ಅದು ಕಲಿಯೋದಕ್ಕೆ ಅವಕಾಶ ಆಗ್ತಿತ್ತು ನನಗೆ ಎಲ್ಲಾ ಕಡೆಯೂ ಕೂಡ.
ಹ್ಮ್
ಸೊ ಹಾಗಾಗಿ ಇನ್ನೂ ಎಷ್ಟೋ ಭಾಷೆಗಳು ಉಳಿದು ಬಿಟ್ಟಿದಾವೆ ನಮ್ಗೆ.
ಹೌದು ಹೌದು.
ಹವಿಕ ಕನ್ನಡದಲ್ಲಿ ಮಾತಾಡುವಂತ ಭಾಷೆ ಇರ್ಬೋದು, ಕುಂದಾಪುರದ ಭಾಷೆ ನೋಡಿ ನಮಗೆ ಗುಲಾಬಿ ಟಾಕೀಸಲ್ಲಿ ಸಿಕ್ತು.
ಹ್ಮ್ ಹ್ಮ್ ಬಡಿಗ ಅವೆಲ್ಲ ಇತ್ತು. ಹ್ಮ್
ಹಾಗೆ ಬಹಳಷ್ಟು ಇನ್ನೂ ಭಾಷೆಗಳಿದೆ. ಈ ನಮ್ಮ ಚಿಕ್ಕಲಿಗಾರ ಭಾಷೆ ನೀವು ನೋಡಿರ್ಬೋದು, ಬಹಳ ಅದ್ಭುತವಾಗಿರ್ತವೆ ಅವೆಲ್ಲ.
ಹ್ಮ್
ನಾವು ಕಲಿಯೋದು ಬಹಳ ಕಷ್ಟ ಅಂತ ಭಾಷೆಗಳನ್ನ ನಾನು ಕಲಿತು ಮಾಡುವಂತ ಅವಕಾಶ ಸಿಕ್ಕಾಗ ಈ ಪಾತ್ರಗಳಿಗೆಲ್ಲ ಜೋಡಿಸ್ತಾ ಹೋಗ್ತೀನಿ.
ಹ್ಮ್
ನೋಡೋದು, ಕಲಿಯೋದು, ಗಮನಿಸೋದು, ಅಳವಡಿಸೋದು, ಇದೆಲ್ಲವೂ ಕೂಡ ಒಬ್ಬ ಪಾತ್ರ ಪೋಷಣೆಗೆ, ಒಬ್ಬ ಕಲಾವಿದನಿಗೆ ಬಹಳ ಮುಖ್ಯವಾದಂತಹ ಅಂಶಗಳಾಗ್ತದೆ.
ಹ್ಮ್ ಹ್ಮ್ ಈಗ ನಾವು ಈಗಾಗಲೇ ಹೇಳಿದ್ದೀರಿ ಪ್ರಿಪರೇಷನ್ ಯಾವ ರೀತಿ ಮಾಡ್ತೀರಿ ಅಂತ. ಈಗ ತಾವು ಕನ್ನಡಿ ಮುಂದೆ ನಿಂತು ಅಥವಾ ಯಾರಾದ್ರೂ ಮುಂದೆ ನೀವು ಒಂದು ಪಾತ್ರವನ್ನ ಇಂತಿಷ್ಟೇ ಇದೇ ರೀತಿ ಬರಬೇಕು ನನ್ನಂತ ನೀವು ಯಾರಿಗಾದ್ರೂ ಒಂದು ಹೇಳ್ತೀರಾ ಅಥವಾ?
ನಾನು ಯಾರನ್ನು ಅನುಕರಣೆ ಮಾಡೋದಿಲ್ಲ.
ಹ್ಮ್
ನನ್ನ ಪಾತ್ರಗಳನ್ನ ಬಹಳ ಜನ ಅನುಕರಣೆ ಮಾಡಿರೋದು ನೋಡಿದ್ರಿ, ಜೂನಿಯರ್ ಉಮಾಶ್ರೀ ಅಂತ ಹೇಳ್ಕೊಂಡು, ಅಥವಾ ಉಮಾಶ್ರೀ ಮಾಡಿದ ಪಾತ್ರಗಳನ್ನ ಅವರು ಪ್ರದರ್ಶನ.
ಹೌದು. ಹ್ಮ್ ಹ್ಮ್ ಖಂಡಿತ. ಈಗ ಅದೊಂದು ಬಿರುದನೆ ಆಗಿದೆ.
ಹೌದೌದು, ನಾನು ನಾಟಕದಲ್ಲಿದ್ದಾಗೂ ಕೂಡ ಜೂನಿಯರ್ ಉಮಾಶ್ರೀ ಅಂತಾನೆ ನನ್ನ ಆಡಿಯೋಗಳು ಮಾಡ್ತಿದ್ರು ನಾಟಕದ್ದು.
ಹೌದು. ಹ್ಮ್ ಹ್ಮ್
ಜೂನಿಯರ್ ಉಮಾಶ್ರೀ ಅಂತಲೇ ಸ್ಟೇಜ್ ಮೇಲೆ ನಾಟಕಗಳಲ್ಲಿ, ಕಂಪ್ನಿ ನಾಟಕಗಳಲ್ಲಿ ಮಾಡಿದ್ದಾರೆ.
ಹ್ಮ್
So I feel good. No, ಎಲ್ಲೋ ಒಂದ್ ಕಡೆ ಉಮಾಶ್ರೀ ಬೇರೆಯವರು ಸಹಿತ ಬದುಕಿಗೆ ಆಧಾರ ಮಾಡ್ಕೊಂಡು ಬದುಕಂಥದ್ದು ವ್ಯವಸ್ಥೆಯಲ್ಲಿ ಇದೆಯಲ್ಲ ಅಂದಾಗ I feel good.
ಹ್ಮ್
No, so ಹಾಗಾಗಿ ಅನುಕರಣೆ ನನ್ನಲ್ಲಿಲ್ಲ.
ಹ್ಮ್
ಅನುಕರಣೆಗಿಂತಲೂ ಸ್ವಯಂ ರೂಪಿಸುವಂತ ಪ್ರಯತ್ನ ಮಾಡ್ತೇನೆ.
ಇಲ್ಲ, ಅನುಕರಣೆ ಅಲ್ಲ ಮೇಡಮ್. ಅಂದ್ರೆ ನೀವು ಪ್ರಿಪರೇಷನ್ ಮಾಡ್ಬೇಕಾದ್ರೆ ನೀವು ಯಾವ ರೀತಿ ನಡ್ಕೋತೀರಿ?
ನಾನು ಯಾವ ಕನ್ನಡಿ ಗಿನ್ನಡಿ ಮುಂದೆ ಏನೋ, ನನ್ನ ಮೈಂಡೇ ನನಗೆ ಕನ್ನಡಿ.
ಹಾ.
ನನ್ನ ಕಣ್ಣುಗಳ, ನನ್ನ ಕಣ್ಣು ಮುಚ್ಕೊಂಡು ಈ ಪಾತ್ರ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಮೆದುಳು ನನಗೆ ಏನು ಹೇಳುತ್ತೆ ಅದೇ ನನಗೆ ಕನ್ನಡಿ.
Yes ma'am. ಹ್ಮ್ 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 ಅದೇ ಫೈನಲ್. Yes ma'am. ಈಗ
ಅದೇ ನಿರ್ದೇಶಕರು ಒಪ್ಪಿಗೆ ಮೇಲೆ.
ಹಾ, ಖಂಡಿತ. ಅಂದ್ರೆ ಅವರು ಒಂದ್ಸಲ ಪರ್ಮಿಷನ್ ಕೇಳ್ತೀರಿ.
ಯಾವತ್ತೂ ಕಲಾವಿದರು ನಿರ್ದೇಶಕರ ನಟಿಯರಾಗಬೇಕು, ನಟರಾಗಬೇಕು, ಅವರ ಪರ್ಮಿಷನ್ ಕರೆಕ್ಟ್ ಆಗಿದೆ ಅಂತೆಲ್ಲ ಅವ್ರಿಗೆ ಅನ್ಸಿದ್ರೆ ಅವ್ರು ಫ್ರೀ ಬಿಡುತ್ತಾರೆ.
ಹ್ಮ್
ಸೊ ಇದು ಸಾಕು, ಇದು ಅತಿ ಆಯ್ತು ಇವೆಲ್ಲ ಹೇಳ್ತಿರ್ತಾರೆ.
ಹ್ಮ್ ಹೌದು.
ನಮಗೆ ಗೊತ್ತಿಲ್ಲದ್ರೆ ಟೈಮ್ಸ್ ಅತಿಯಾಗೂ ಮಾಡ್ಬಿಟ್ಟಿರ್ತೀವಿ, ಆಗಿದೆ.
ಹ್ಮ್ ಹೌದು. ಹ್ಮ್
ಕೆಲವೊಂದು ಸಿನಿಮಾಗಳಲ್ಲಿ ಅತಿಯಾಗೂ ಕೂಡ ನಿಯಂತ್ರಣ ಮಾಡಿದ್ರೆ ನಾವು ಹೋಗ್ತಾ ಇರ್ತೀವಿ ಹಾಗೆ.
ಹ್ಮ್ ಹ್ಮ್ Yes ma'am. ಈಗ ಅತಿಯಾಗಿ ಅಂದಾಗ ನನಗೊಂದು ಅನ್ಸಿದ್ದು, ನಾವು ರಂಗಭೂಮಿ ನಟನೆಗೂ ಸಿನಿಮಾ ನಟನೆಗೂ ಸ್ವಲ್ಪ ಡಿಫರೆನ್ಸ್ ಅನ್ನ ನೋಡ್ತೀವಿ, ಅದ್ರ ಬಗ್ಗೆ ಹೇಳ್ಬೇಕು ಮ್ಯಾಮ್.
ನೋಡಿ, ವೃತ್ತಿ ರಂಗಭೂಮಿಯಲ್ಲಿ ಸ್ವಲ್ಪ ಮನರಂಜನೆಯ ದೃಷ್ಟಿಕೋನದಲ್ಲಿ ಸ್ವಲ್ಪ ಓವರ್ ಆಕ್ಟಿಂಗ್ ಗಳನ್ನ ನಾವು ಮಾಡ್ತೇವೆ.
ಹೌದು,
ಹವ್ಯಾಸಿ ರಂಗಭೂಮಿಗೆ ಬಂದಾಗ ಒಂದು ಸಸ್ಟೈನ್ ಆಕ್ಟಿಂಗ್ ಮಾಡ್ತೇವೆ, ಅದಕ್ಕೆ ಒಂದು ಲೋ ಪ್ಯಾಟರ್ನ್ಸ್ ಇರುತ್ತೆ.
ಖಂಡಿತ. ಹ್ಮ್
ವೃತ್ತಿ ರಂಗಭೂಮಿಲಿ ಹಾಗೆಲ್ಲ ಏನಿರಲ್ಲ, ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಇರ್ತದೆ ಅಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಕಲಾತ್ಮಕ ನಾಟಕಗಳು, ಕಲಾತ್ಮಕ ಚಿತ್ರಗಳಲ್ಲಿ ಹೇಳುವಾಗ ವಿಷಯವನ್ನ ಹೇಳ್ತಾ ಹೋಗಿರ್ತೀವಿ, ಜನಗಳಿಗೆ ವಿಷಯ ಮುಟ್ಟಬೇಕಾಗಿರುತ್ತೆ.
ಹ್ಮ್
ಸೊ ಹಾಗಾಗಿ ಅಲ್ಲಿ ಏರಿಳಿತಗಳಿಗೆ ಮತ್ತು ಅಭಿನಯದ ಧಾಟಿ ಎಲ್ಲದಕ್ಕೂ ಕೂಡ ಒತ್ತು ಕೊಡ್ತೀವಿ. ಇಲ್ಲಿ ತುಂಬಾ ಸ್ಪೀಡ್ ಇರ್ತೀವಿ ನಾವು. ಹಾಡು, ಕುಣಿತ, ಮತ್ತೆ ಮನರಂಜನೀಯವಾದಂತಹ ಸಂಭಾಷಣೆಗಳನ್ನು ಹೇಳುವಂಥದ್ದು, ಅದಕ್ಕೆ ಹೆಚ್ಚು ಒತ್ತು ಕೊಡ್ತೇವೆ.
3 ಗಂಟೆಗಳಲ್ಲಿ ತಿಳಿಸ್ಬೇಕು.
ಮತ್ತೆ that is commercial. ಜನ ಬರಬೇಕು, ಅಲ್ಲಿ ದುಡ್ಡು ಆಗ್ಬೇಕು, ಕಂಪನಿ ಬದುಕಬೇಕು, ಈ ತರದ್ದೆಲ್ಲ ಬಹಳ ಇರುತ್ತೆ. ಕಲಾತ್ಮಕ ನಾಟಕಗಳಲ್ಲಿ ಹಾಗೇನು ಇರೋದಿಲ್ಲ ಹವ್ಯಾಸಿ ರಂಗಭೂಮಿನಲ್ಲಿ.
ಖಂಡಿತ ಮೇಡಮ್. ಈಗ ತಮ್ಮ ಒಂದು ಸಹನಟರ ಬಗ್ಗೆ ಮಾತಾಡೋದಾದ್ರೆ ಅದೊಂದು ಲೈನೇ ಇರುತ್ತೆ ಮೇಡಮ್. ಈಗ NS Rao sir ಇಂದ ಹಿಡಿದು ಕರಿಬಸಯ್ಯ ಸರ್ ಅವ್ರದ್ದು ನಿಮ್ ಕಾಂಬಿನೇಷನ್ಗಳು ನೀವು ಯಾರ ಜೊತೆ ಆದ್ರೂ ಅದು ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳಿದಂಗೆ ಹಲ್ಲಾದರೂ ಹಾಕು ನೀರಲ್ಲಾದ್ರೂ ಹಾಕು ರಾಘವೇಂದ್ರ ಅಂದಾಗೆ ಎಲ್ಲದರಲ್ಲೂ ನೀವು ಜೆಲ್ ಆಗಿಬಿಡ್ತೀರಾ. ಸೊ ಆ ಒಂದು ಸಹನಟರ ಒಂದು ಕುರಿತಾಗಿ ಹೇಳೋದಾದ್ರೆ ಆ ಒಂದು ಕಾಂಬಿನೇಷನ್ ಬಗ್ಗೆ ಮೇಡಮ್.
ಒಬ್ಬೊಬ್ಬರ ನಟರದು ಒಂದೊಂದು ರೀತಿಯ ಆಂಗಿಕ ಅಭಿನಯಗಳು ಮತ್ತೆ ಭಾಷಾ ಪ್ರಯೋಗಗಳು ಮತ್ತು ಒಂದು ಸ್ಥಿತಿ ಇರ್ತದೆ. ನನಗೆ ಯಾರೇ ಪಕ್ಕದಲ್ಲಿ ಇದ್ರೂ ಕೂಡ ನಾನು ನಾನಾಗಿ ನನ್ನ ಪಾತ್ರವನ್ನ ಪೋಷಣೆ ಮಾಡ್ಕೊಂಡು ಹೋಗ್ತಿರ್ತೀನಿ. ಸೊ ಇನ್ನೊಬ್ಬರ ಬಗ್ಗೆ ನಾನು ಬಹಳ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಟೈಮಿಂಗು ಅನ್ನುವಂಥದ್ದು ಬಂದಾಗ, ಪಂಚಸ್ ಅಂತ ಬಂದಾಗ ಕೆಲವೊಂದ್ಸಲ ಹೇಳ್ತೀನಿ ಇದು ಸರಿ ಇರುತ್ತಾ ಅಂತ, ಅಥವಾ ಅವ್ರು ಹೇಳಿದ್ ನಾನು ಕೇಳಿರ್ತೀನಿ. ಹಾಗಾಗಿ ನಾನು ಸಿಹಿ ಕಹಿ ಚಂದ್ರು ಜೊತೆ ಮಾತಾಡಿದ್ದೀನಿ, ಮೈಸೂರು ಲೋಕೇಶ್ ಅವರ ಜೊತೆ ಮಾಡಿದ್ದೀನಿ, NS Rao ಮಾಡಿದ್ದೀನಿ, ಮುಖ್ಯಮಂತ್ರಿ ಚಂದ್ರು ಅವ್ರ ಜೊತೆ ಮಾಡಿದ್ದೀನಿ, ದೊಡ್ಡಣ್ಣ ಅವ್ರ ಜೊತೆ ಮಾಡಿದ್ದೀನಿ, ಸಾಧು ಕೋಕಿಲ ಅವ್ರ ಜೊತೆ ಮಾಡಿದ್ದೀನಿ, ಟೆನ್ನಿಸ್ ಕೃಷ್ಣ ಅವ್ರ ಜೊತೆ ಮಾಡಿದ್ದೀನಿ.
ಹೌದು ಹೌದು.
ಇಂಥವ್ರು ಇಲ್ಲ ಅನ್ನೋ ಹಾಗೆಲ್ಲ ಪ್ರತಿಯೊಬ್ಬರ ಜೊತೆಲೂ. ಇತ್ತೀಚಿನ ನಾಟಕರು ಕೆಲವೊಬ್ರು ಹೊಸಬ್ರು ಬಂದಿದಾರಲ್ಲ, ಅವ್ರಗಳ ಜೊತೆಲಿ ಈ ಚಿಕ್ಕಣ್ಣ ಆ ಥರದ್ದು ಎಲ್ಲ ಬಂದಿದಾರಲ್ಲ, ಅವ್ರ ಜೊತೆ ಎಲ್ಲ ನಮ್ಗೆ ಪಾತ್ರ ಬರಲ್ಲ.
ಕಡಿಮೆ. ಹ್ಮ್
ಯಾಕಂದ್ರೆ ಅವರೆಲ್ಲ ಸ್ವಲ್ಪ ಹೀರೋ ಜೊತೆಗಳಲ್ಲಿ ಹುಡುಗರಾಗಿ ಪಾತ್ರ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಮಾಡೋ ಪಾತ್ರ ಜೊತೆ ಕಾಂಬಿನೇಷನ್ಸ್ ಬಂದಿಲ್ಲ, ನಾವು ಮಾಡಿ ಅಷ್ಟೆ.
ಹ್ಮ್ ಹ್ಮ್ ಇತ್ತೀಚೆಗೆ ನೋಡೋದಾದ್ರೆ ಶರಣ್ ಸರ್ ಅವ್ರ ಜೊತೆ ರ್ಯಾಂಬೋ ಚಿತ್ರದಲ್ಲಿ ಆಗಿರ್ಬೋದು ಅದೆಲ್ಲ.
ಹಾ, ಶರಣ್
ಡೆಫಿನೆಟ್ಲಿ ಅದು ವರ್ಕ್ ಆಗಿದೆ ಮ್ಯಾಮ್ ಬಹಳ ಚೆನ್ನಾಗಿ.
ಖಂಡಿತ.
ಎಸ್ ಮ್ಯಾಮ್, ಈಗ ತಮ್ಮ ಒಂದು ಸಿನಿ ಜರ್ನಿಯನ್ನ ನೋಡೋದಾದ್ರೆ ಹಾಸ್ಯ ನಟರಿಂದ ಒಂದು ಅಥವಾ ಕ್ಯಾರೆಕ್ಟರ್ ಆರ್ಟಿಸ್ಟ್ ಇಂದ ಹಿಡಿದು ನೀವು ನಟಿಯಾಗಿ ಅದ್ರ ಜೊತೆಗೆ ಗಂಭೀರ ಪಾತ್ರಗಳನ್ನು ಸಹ ಮಾಡಿದ್ದೀರಿ. ಈ ಒಂದು ಟ್ರಾನ್ಸಿಷನ್ ಅಲ್ಲಿ ನಿಮಗೆ ಯಾವ ರೀತಿ ಒಂದು ಬದಲಾವಣೆಗಳು ನಿಮ್ಮ ವೈಯಕ್ತಿಕ ಜೀವನದಲ್ಲಾಯ್ತು ಅದ್ರ ಬಗ್ಗೆ?
ವೈಯಕ್ತಿಕ ಜೀವನಕ್ಕೆ ನೋಡಿ, ಯಾವುದೇ ಪಾತ್ರ ಆದ್ರೂ ಕೂಡ ಕೆಲವೊಂದು ಸಲ ವೈಯಕ್ತಿಕ ಜೀವನಕ್ಕೆ ರಿಲೇಟ್ ಆಗ್ತಾನೆ ಹೋಗ್ತಾ ಇರುತ್ತೆ, ಅಥವಾ ಬೇರೆಯವರಿಗೆ ರಿಲೇಟ್ ಆಗಿ.
ಹ್ಮ್
ನಾನು ಒಡಲಾಳದ ಸಾಕವನ್ನು ನೋಡಿದಾಗೆಲ್ಲ ನಮ್ಮ ಅತ್ತೆ ರುದ್ರಮ್ಮ ಅವರ ನೆನಪಾಗ್ತಿರತ್ತೆ, ಅವರ ಹೋರಾಟ ಇನ್ನೊಂದು ಮತ್ತೊಂದು ಎಲ್ಲ.
ಹ್ಮ್
ಅಥವಾ ಬೇರೆ ಬೇರೆ ಪಾತ್ರಗಳನ್ನ ನೋಡಿದಾಗ ನನ್ನೊಬ್ಬಳಿಗೆ ಅಲ್ಲ, ಬೇರೆಯವ್ರಿಗೂ ಕೂಡ ಅಯ್ಯೋ ಇದನ್ನು ಕೂಡ ನನ್ನ ಜೀವನದಲ್ಲಿ ನಡೆದಿತ್ತಲ್ಲ ಅಂತ ಅನಿಸ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಹಾಗೆ ಅವ್ರುಗಳಲ್ಲಿ ನಾನೊಬ್ಳು ಅಷ್ಟೇ.
ಖಂಡಿತ ಮೇಡಮ್. ಈಗ ಇತ್ತೀಚಿನ ಒಂದು ಚಿತ್ರರಂಗದ ಒಂದು ನಡೆಯನ್ನ ನೋಡಿದಾಗ ತಮ್ಮ ಅನಿಸಿಕೆ ಏನಾದ್ರು ಅಂದ್ರೆ ಈಗ ಪ್ಯಾನ್ ಇಂಡಿಯಾ ಅಂತ ಎಲ್ಲ ಹೇಳ್ತಾರೆ, ಸೊ ಆ ಚಿತ್ರಕ್ಕೂ ಅಥವಾ ನಾವು ಈಗ ನಮ್ಮ ಒಂದು ರೀಜನಲ್ ಒಂದು ಚಿತ್ರರಂಗಕ್ಕೆ ಯಾವ ರೀತಿ ಆಗ್ಬೇಕು?
ಅಲ್ಲ, ಕನ್ನಡ ಚಿತ್ರರಂಗ ಬಹಳ ದೊಡ್ಡ ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಬೆಳೆಯೋದು ಅಥವಾ ಮಾರುಕಟ್ಟೆಯಲ್ಲಿ ತನ್ನ ವಿಸ್ತಾರತೆಯನ್ನ ಕಂಡುಕೊಳ್ಳೋದು ಇದೆಲ್ಲ ತಪ್ಪು ಏನಲ್ಲ.
ಹ್ಮ್
ಕಂಡ್ಕೋಬಹುದು. ಆದ್ರೆ ಎಲ್ಲಾ ಚಿತ್ರಗಳು ಪ್ಯಾನ್ ಇಂಡಿಯಾ ಆಗಕ್ ಸಾಧ್ಯ ಆಗೋದಿಲ್ಲ.
ಹ್ಮ್
ಸೊ ಕನ್ನಡ ಭಾಷೆಯನ್ನ ನೋಡುವಂತಹ ಕನ್ನಡಿಗರಿಗೆ ಒಳ್ಳೆಯ ಚಿತ್ರಗಳನ್ನು ಕೊಡುವಂತಹ ಪ್ರಯತ್ನ ಆದ್ರೆ ಅಷ್ಟು ಸಾಕು.
Definitely madam. ಈಗ ಶರ್ಮಿಷ್ಠೆ ಈ ಹಿಂದೆನೂ ಮಾಡಿದ್ರಿ ಅಂತ ಹೇಳಿದ್ರಿ ಮೇಡಮ್. ಆ ಶರ್ಮಿಷ್ಠೆ ಈ ಶರ್ಮಿಷ್ಠೆ ಇಂದು ಮಾಡ್ತಿರುವ ನಾಟಕ ಎರಡು ಒಂದೇನಾ ಮೇಡಮ್ ಅಥವಾ ಏನಿದೆ?
ಆ ಶರ್ಮಿಷ್ಠೆ ಒಂದು ಗತಿ ಇದೆ, ಒಂದು ಸ್ಥಿತಿ ಮತ್ತು ಗತಿ, ಒಂದು ಕ್ರಮ ಇದೆ ಅದಕ್ಕೆ.
ಹ್ಮ್
ಅದು ಯಯಾತಿ ಗಿರೀಶ್ ಕಾರ್ನಾಡ್ ಅವರ ನಾಟಕದಲ್ಲಿ ನಾನು ಮಾಡಿದ್ದು.
ಹ್ಮ್
ಸೊ ಅದು ಒಂದು ಕಥೆ ಹೇಳ್ತಾ ಹೋಗುತ್ತೆ. ಆದ್ರೆ ಶರ್ಮಿಷ್ಠೆ ನಾಟಕ ಒಂದು ಕ್ರಮದಲ್ಲಿ ಹೋಗೋದಿಲ್ಲ, ಇದು ಅನ್ಫೋಲ್ಡೆಡ್ ಸ್ಟೈಲ್ ಅಲ್ಲಿ ಹೋಗುತ್ತೆ.
ಓಕೆ.
ಇವಾಗ ನಾವು ಉದಾಹರಣೆಗೆ ಹೆಂಗ್ ಹೇಳ್ಬೋದು ಅಂದ್ರೆ, ಒಂದು KGF ತಕ್ಷಣ ನೋಡಿದ ತಕ್ಷಣ ಅದು ಅರ್ಥ ಆಗೋದಿಲ್ಲ, ಒಂದ್ 2-3 ಸಲ ನೋಡಿದಾಗ ಅರ್ಥ ಆಗುತ್ತೆ.
ಹ್ಮ್ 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 ಹ್ಮ್
ಆದ್ರೆ ಮಹಾಭಾರತದ ಹಿನ್ನೆಲೆ ಗೊತ್ತಿದ್ದವರಿಗೆ ಶರ್ಮಿಷ್ಠೆ ಈ ನಾಟಕ ಅರ್ಥ ಆಗುತ್ತೆ, ಯಾಕಂದ್ರೆ ಅನ್ಫೋಲ್ಡೆಡ್.
ಹ್ಮ್
ಇಲ್ಲಿ ಶರ್ಮಿಷ್ಠೆ ಹೇಳೋದು ಇದು ನನ್ನ ನೆನಪಿನ ಚಿತ್ರದ ಭಿತ್ತಿಗಳು ಅಂತ.
ಹ್ಮ್
ಅಂದ್ರೆ ಒಂದು ಫ್ರೇಮ್, ಒಂದು ಫೋಟೋ ಫ್ರೇಮ್, ಫೋಟೋ ಫ್ರೇಮ್ಸ್ ತರ ನೆನಪುಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಅವಳಿಗೆ ಏನೇನ್ ನೆನಪು ಬರುತ್ತೋ ವರ್ತಮಾನ, ಭೂತಕಾಲ, ಭವಿಷ್ಯತ್ ಕಾಲದ ಬಗ್ಗೆ ಮಾತಾಡ್ತಾ ಹೋಗ್ತಾ ಇರ್ತಾಳೆ.
ಅವಳು ಕಂಡಂತೆ. ಹ್ಮ್ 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 ಹ್ಮ್
ಅವಳ ಅಂತರಂಗವನ್ನ ತೆರೆದಿಡ್ತಾ ಹೋಗ್ತಿರ್ತಾಳೆ, ನಡೆದಿದ್ದ ಘಟನೆಗಳನ್ನ ಏನಾಯ್ತು ಅಂತ ನೆನಪು ಮಾಡ್ಕೊಳ್ತಾ ಹೋಗ್ತಿರ್ತಾಳೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಸ್ವಲ್ಪ ಮಹಾಭಾರತದ ಹಿನ್ನೆಲೆ, ಅಂದ್ರೆ ಮಹಾಭಾರತ ಅಂದ್ರೆ ಮಹಾಭಾರತದ ಪೂರ್ವ ಯಯಾತಿಯಿಂದ ಶುರುವಾಗತ್ತೆ.
ಹ್ಮ್ ಯಯಾತಿಯಿಂದ.
ಸೊ ಯಯಾತಿ, ದೇವಯಾನಿ, ಶುಕ್ರಾಚಾರ್ಯ, ಕಚ, ಶರ್ಮಿಷ್ಠೆ ಈ ತರದ ಕಥೆ ಒಂದ್ ಸ್ವಲ್ಪ ಓದ್ಕೊಂಡವರಿಗೆ ಬಹಳ ಬೇಗ ರೀಚ್ ಆಗುತ್ತೆ.
ಹ್ಮ್ ಹ್ಮ್ ಅರ್ಥ ಆಗತ್ತೆ. ಹ್ಮ್
ಸಾಮಾನ್ಯರಿಗೆ ಉಮಾಶ್ರೀ ಪಾತ್ರ ಮಾಡ್ತಾ ಇದ್ದಾರೆ, ಹೋಗೋಣ ಅಂತ ಬರ್ತಾರೆ.
ಹ್ಮ್
ಮತ್ತೆ ಆಮೇಲೆ ಅಲ್ಲಿ ಆ ಅಭಿನಯ, ಆ ಒಂದು ಇದನ್ನ ನೋಡ್ಕೊಂಡು ಅವ್ರಿಗೆ ಸಂತೃಪ್ತರಾಗಿ ಹೋಗ್ತಿರ್ತಾರೆ. ಬಟ್ ಒಂದ್ ಸ್ವಲ್ಪ ಅದರ ಬಗ್ಗೆ ಅರಿವಿದ್ರೆ ಬಹಳ ಚೆನ್ನಾಗಿ ಅದನ್ನ ಗ್ರಾಸ್ಪ್ ಮಾಡ್ಬೋದು.
ಖಂಡಿತ ಮೇಡಮ್. ಅಂದ್ರೆ ಇದು ಮೌನ ಆಕ್ಟಿಂಗ್ ಅಂತ ಹೇಳ್ಬೋದಾ ಇವತ್ತಿನ ನಾಟಕ?
ಏಕಪಾತ್ರ ಅಭಿನಯ 1 ಗಂಟೆ 10 ನಿಮಿಷಗಳ ಕಾಲ ಮಾಡ್ತೇನೆ.
ಹ್ಮ್
ಒಬ್ಬಳೇ ಪಾತ್ರವನ್ನ ಅಷ್ಟು ಹೊತ್ತು ನಿಭಾಯಿಸಬೇಕಾಗುತ್ತೆ.
ನಿಭಾಯಿಸಬೇಕು. ಖಂಡಿತ ಮೇಡಮ್. ಈಗ ತಮ್ಮ ರಾಜಕೀಯ ಪಯಣದ ಬಗ್ಗೆ ಮಾತಾಡೋದಾದ್ರೆ ಅದ್ರ ಬಗ್ಗೆ ಹೇಳ್ಬೇಕು ಮೇಡಮ್.
ರಾಜಕೀಯದ ಪ್ರಯಾಣವೂ ಅಷ್ಟೇ, ನನಗೇನು ರಾಜಕೀಯಕ್ಕೆ ಬರಬೇಕು ಅಂತ ಏನು ಇದ್ದಿಲ್ಲ.
ಹ್ಮ್
ಆದ್ರೆ ನನ್ನ ತಂದೆಯವರು ಕಾಂಗ್ರೆಸ್ ಅಲ್ಲಿ ಒಬ್ಬ ಸಾಮಾನ್ಯ ಸದಸ್ಯನಾಗಿದ್ದವರು, ಮತ್ತೆ ಅವರೆಲ್ಲ ಪೆನ್ಷನ್ ತಗೊಳ್ತಿದ್ದರು, ಫ್ರೀಡಂ ಫೈಟರ್ ಆಗಿದ್ರು.
ಹ್ಮ್
ಸಹಜವಾಗಿ ಆಗಿನವರು ಕಾಂಗ್ರೆಸ್ಸಿನ ಮೇಲೆ ಅಭಿಮಾನ, ಹಾಗೆ ಕುಟುಂಬದಲ್ಲಿ ನಾವುಗಳು ಕೂಡ ಕಾಂಗ್ರೆಸ್ಸಿನ ಅಭಿಮಾನ ಬೆಳೆಸ್ಕೊಂಡ್ವಿ.
ಹೌದು ಹೌದು. ಹ್ಮ್
ಹಾಗಾಗಿ ನಾನು ಫಸ್ಟು ಮೊದಲೇ ರಾಮಲಿಂಗಾರೆಡ್ಡಿಯವರ ಚುನಾವಣೆಯಲ್ಲಿ 1982ರಿಂದ 85 ಹೀಗೆಲ್ಲ ಅವ್ರಿಗೂ ಕೂಡ ಅವಾಗ ಅನುಭವದ ಸಕ್ಸಸ್ ಅಲ್ಲಿ ಇದ್ದೆ, ಕರ್ಕೊಂಡು ಹೋಗ್ತಿದ್ರು ಪ್ರಚಾರಕ್ಕೆ ಜಯನಗರ ಏರಿಯಾದಲ್ಲಿ.
ಹ್ಮ್
ಆಗ್ಲೇ ನಾನು ಬರ್ಬೇಕು ಅಂತಿದ್ದೆ, ಆದ್ರೆ ಬರ್ಲಿಲ್ಲ. ಆಮೇಲೆ ನಾನು ತುಂಬಾ ಬ್ಯುಸಿ ಇದ್ದೆ ಸಿನಿಮಾದಲ್ಲಿ.
ಹ್ಮ್
ನಮ್ಮ ಕುಮಾರ್ ಬಂಗಾರಪ್ಪ ಅವರು, ಬಂಗಾರಪ್ಪ ಅವರ ಮಗ ಅಮೃತ ಅಂಗೈಲಿ ಅಪ್ಸರೆ ಅಂತ ಒಂದು ಸಿನಿಮಾ ಮಾಡ್ತಿದ್ರು.
ಮಗ. ಹ್ಮ್
ಆಗ ನಾನು ನನ್ನ ಒಂದು ಇಂಗಿತವನ್ನು ಹೇಳಿದೆ ಅಲ್ಲಿ. ಸೊ ಆಗ ಬಂಗಾರಪ್ಪರು ಕಾಂಗ್ರೆಸ್ ಇಂದ ಹೊರಗಡೆ ಬಂದು ಪಾರ್ಟಿ ಕಟ್ಟಿದ್ರು, KCP. So ಆ ಪಾರ್ಟಿ ಜಾಯಿನ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ಇವರು ಕಾಂಗ್ರೆಸ್ಗೆ ಬಂದ್ರು. ಆ ಕಾಂಗ್ರೆಸ್ಗೆ ಅವ್ರ ಜೊತೆಲೆ ಬಂದು ಮರ್ಜ್ ಆಯ್ತು ಕೇಸರಿ ಮರ್ಜ್ ಆದ್ಮೇಲೆ ನಾನು ಕಾಂಗ್ರೆಸ್ ಅಲ್ಲಿ ಉಳ್ಕೊಂಡೆ. ಇಲ್ಲೇ ಪಕ್ಷದ ಕಾರ್ಯಕರ್ತೆಯಾಗಿ ದುಡಿತಾ ಹೋದೆ. ಸಿನಿಮಾ ನಟಿ ಇರ್ಬೋದು, ಅದೊಂದು tag, that is different. But ಪಕ್ಷದ ಒಳಗೆ ನನಗೆ ಅವಕಾಶಗಳು ಸಿಗ್ತಾ ಹೋಯ್ತು. ಸದಸ್ಯೆಯಾಗಿ ಕೆಲಸ ಮಾಡಿದೆ, ಮತ್ತೆ ವಿಮೆನ್ ವಿಂಗ್ ಸೆಕ್ರೆಟರಿ ಆಗು ಒಂದು 6 ತಿಂಗಳು, ಆಮೇಲೆ ಜನರಲ್ ಸೆಕ್ರೆಟರಿ ಆಗಿ, ಸೆಕ್ರೆಟರಿ ಆಗಿ, ಮತ್ತು ರಾಜ್ಯದ ಮುಖ್ಯ ಹಿಂದುಳಿದ ವರ್ಗದ ಒಂದು ಘಟಕದ ಅಧ್ಯಕ್ಷೆಯಾಗಿ ಮುಖ್ಯವಾಗಿ ಕೆಲಸನೂ ಮಾಡಿದೆ. ಮತ್ತೆ ಪ್ರಚಾರ ಸಮಿತಿಯಲ್ಲೂ ಕೂಡ ಕೆಲಸ ಮಾಡಿದೆ ಸೆಕ್ರೆಟರಿಯಾಗಿ. ಮತ್ತೆ ಪ್ರಚಾರಕರಾಗೂ ಕೂಡ ಸುಮಾರು ಒಂದಷ್ಟು ಎಲ್ಲ ನಾಡಿನಾದ್ಯಂತ ಪ್ರವಾಸ ಮಾಡಿ ಪಕ್ಷದ ಕೆಲಸ ಮಾಡಿದೆ. ಸೊ ಒಟ್ಟಾರೆಯಾಗಿ ನಾನೊಬ್ಬ ಕಾರ್ಯಕರ್ತೆಯಾಗಿ ಪಕ್ಷದ ಒಳಗಡೆ ಗುರುತಿಸಿಕೊಂಡಿತ್ತು. ನನ್ನ ಪ್ರೊಫೆಷನಲ್ಲಿ ನಾನು ಮಾಡಿದಂತಹ ಹೆಸರು ಕೂಡ ಅದಕ್ಕೆ ಒಂದಿಷ್ಟು ಪೂರಕವಾಗಿ ಸಹಾಯನೂ ಆಯ್ತು. ಅದಕ್ಕೆ ಪಕ್ಷ ನನಗೆ ಗೌರವವನ್ನು ಕೊಟ್ಟು ಕಾಲ ಕಾಲಕ್ಕೆ ನನಗೆ ಅವಕಾಶಗಳನ್ನು ಕೂಡ ಅಧಿಕಾರದ ಸರ್ಕಾರದಲ್ಲಿ ಅಧಿಕಾರವನ್ನು ಮಾಡ್ತಕ್ಕಂಥದ್ದು ಸಂದರ್ಭಗಳು ಬಂದಾಗ ಅವಕಾಶಗಳನ್ನು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಕೊಡ್ತಾ ಹೋಯ್ತು. ಸೋನಿಯಾ ಗಾಂಧಿಯವರು, ಈಗಿರ್ತಕ್ಕಂಥ ನಮ್ಮ ಖರ್ಗೆಜಿಯವರು, ರಾಹುಲ್ ಗಾಂಧಿಯವರು, ಮತ್ತೆ ವಿಶೇಷವಾಗಿ ಸಿದ್ದರಾಮಯ್ಯ ಸರ್ ಅವರು, ಈಗಿರತಕ್ಕಂಥ ಅಧ್ಯಕ್ಷ DK ಅವರು, ಹೀಗೆ ಪ್ರತಿಯೊಬ್ಬರ ಆಶೀರ್ವಾದನೂ ಇದೆ. ಪರಮೇಶ್ವರ್ ಅವರು ಎಲ್ಲ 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 ತುಂಬಾ ಗೌರವದಿಂದ ಕಂಡು ನನ್ನನ್ನ ಪೊರೆದಿದ್ದಾರೆ, ಪೋಷಣೆ ಮಾಡಿದ್ದಾರೆ ರಾಜಕೀಯದಲ್ಲಿ.
Yes ma'am, ಈಗ ತಮ್ಮ ಒಂದು ಈ ಸುದೀರ್ಘವಾದ ಪಯಣವನ್ನು ನೋಡಿದಾಗ ನನಗನ್ಸಿದ್ದು ತಮ್ಮ ಬಂದ ಅವಕಾಶಗಳನ್ನ ಅದು ಅನಿವಾರ್ಯದಿಂದನೂ ಆಗಿರಬಹುದು ಅಥವಾ ತಮ್ಮಲ್ಲಿ ಅಭಿರುಚಿ ಇದ್ದಿದ್ರಿಂದನೂ ಆಗಿರಬಹುದು, ಬಹಳ ಚೆನ್ನಾಗಿ ಬಳಸ್ಕೊಂಡ್ರಿ ಅದನ್ನ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾವುದೇ ಕೆಲಸವನ್ನು ಮಾಡ್ಬೇಕಾದ್ರೆ ಅಲ್ಲಿ ಒಂದು ಶ್ರದ್ಧೆ ಅನ್ನುವಂಥದ್ದು ಇರಬೇಕು, ಅರ್ಪಿಸಿಕೊಳ್ಳುವೆ ಅನ್ನುವಂಥದ್ದು ಇರಬೇಕು. ನನಗೆ ರಂಗಭೂಮಿ ಅವರನ್ನು ಕಲಿಸಿತ್ತು. ಸೊ ಹಾಗಾಗಿ ಅದು ನನಗೆ ರಾಜಕೀಯದಲ್ಲೂ ಕೂಡ ಹೆಲ್ಪ್ ಆಯ್ತು. ನನಗೆ ಜನರ ಪರವಾಗಿರ್ಬೇಕು, ಜನರ ಕೆಲಸಗಳನ್ನು ಮಾಡ್ಕೊಡ್ಬೇಕು, ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು. ಮಂತ್ರಿ ಆದಾಗ ಅವರ ಕಷ್ಟ ಸುಖಗಳಿಗೆ ಸ್ವಲ್ಪ ಮಟ್ಟಿಗಾರು ಕಾರ್ಯಕ್ರಮ ರೂಪಿಸಿ ಹಣ ತಗೊಂಬಂದು ಜನಗಳಿಗೆ ಕೊಡಬೇಕು ಅಂತ. ನೋಡಿ, ಯಾವುದೇ ಕೆಲಸ ನಾವು ಮಾಡಿದ್ರು ನಾಟಕ, ಈಗ ನಾಟಕ ಮಾಡ್ತೀವಿ ಅಂದ್ರೆ ನೋಡುಗರ ಅಭಿರುಚಿ ಭಿನ್ನ ಭಿನ್ನವಾಗಿರುತ್ತೆ. ಈ ನಾಟಕ ಹಿಂಗ್ ಬಂದಿರೋ ಚೆನ್ನಾಗಿತ್ತು, ಹಂಗ್ ಬಂದಿರೋ ಚೆನ್ನಾಗಿತ್ತು, ಅಯ್ಯೋ ನಾಟಕನ ಇದು, ಅಯ್ಯೋ ಅದ್ಭುತವಾಗಿ ಮಾಡಿದ್ರು, ಹೀಗೆ ಲೋಕೋಭಿನ್ನ ರುಚಿ. ಹಾಗೆ ರಾಜಕೀಯದಲ್ಲೂ ಅಷ್ಟೇ, ಏ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ, ವಂಡರ್ಫುಲ್ ರೀ, ಅವ್ರಂಗ ಇನ್ನೊಬ್ರು ಕೆಲಸ ಮಾಡ್ಲಿಲ್ರಿ ಅಂತ ಕೆಲವ್ರು ಅಂತಾರೆ, ಅವಳು ಬಹಳ ದುರಹಂಕಾರ ರೀ ಅಂತ ಕೆಲವ್ರು ಅಂತಾರೆ. ಸೊ ಯಾರನ್ನು ಮೆಚ್ಚಿಸಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ. ಸೊ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುವ ಹಾಗೆ ನಾವು ಅಲ್ಲಿಂದ ಕೆಲಸ ಮಾಡಿ ನಿರ್ಗಮಿಸುವಾಗ ಒಳ್ಳೆಯ ಹೆಸರನ್ನೇ ನಮಗೆ ಕಪ್ಪು ಚುಕ್ಕೆ ಇಲ್ಲದೆ ನಾವು ಹೊರಗಡೆ ಬರೋದು ಯಾವಾಗೂ ಒಳ್ಳೇದು. ಆ ಪ್ರಕಾರವಾಗಿ ನಾನು ಇದ್ದೀನಿ. ಯಾವುದೇ ಸಿಲ್ಕುಗಳಲ್ಲಿ ಸಿಲ್ಕೊಳ್ಳಿಲ್ಲ ನಾನು. ಅಂತ ಕಡೆ ನಾನು ಹೋಗ್ಲಿಲ್ಲ, ಅಂತ ಕಡೆ ಪ್ರಯಾಣನೇ ಮಾಡಲಿಲ್ಲ.
ಡೆಫಿನೆಟ್ಲಿ ಮೇಡಮ್. ಹ್ಮ್.
ನನ್ನ ಗುರಿ ಎಲ್ಲನೂ ಕೂಡ ಸೇವೆ ಕಡೆಗೆ ಹೆಚ್ಚಿತ್ತು.
ಖಂಡಿತ ಮೇಡಮ್. ಇದನ್ನೆಲ್ಲ ನೋಡಿದಾಗ ಯಾವ ರೀತಿ ಮ್ಯಾನೇಜ್ ಮಾಡ್ತಿದ್ರಿ ಮೇಡಮ್? ಈ ಕಡೆ ಸಿನಿ ರಂಗ ಆಗಿರ್ಬೋದು, ಈ ಕಡೆ ನಾಟಕಗಳನ್ನಾಗಿರ್ಬೋದು.
ನಾನು ಸಂಪೂರ್ಣವಾಗಿ ಸಂಸಾರವನ್ನೇ ತೊರೆದು ಇದನ್ನೆಲ್ಲ ಮಾಡಿದಂತವಳು.
ಹೌದು.
ಸಂಪೂರ್ಣವಾಗಿ ನನ್ನ ಮಕ್ಕಳ ಮೇಲೆ ಜವಾಬ್ದಾರಿಗಳು, ಅವ್ರು ಬೆಳ್ಕೋತಿದ್ರು, ಅವ್ರಿಗೆ ಏನ್ ಬೇಕು ಸವಲತ್ತುಗಳನ್ನು ಕೊಡ್ತಿದ್ದೆ, ಯಾವಾಗ್ಲೂ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ತಿದ್ದೆ.
ಹ್ಮ್.
ಈ ವಿಚಾರ ಬಂದಾಗ ನಾನು I very grateful to my childrens. ನನ್ನ ಕುಟುಂಬದಲ್ಲಿ ನನ್ನ ಮಕ್ಕಳು ಎಷ್ಟು ನೋವು ಅನುಭವಿಸಿದರೋ ತಾಯಿ ಹತ್ರ ಇಲ್ಲದೆ ಗೊತ್ತಿಲ್ಲ ನನಗೆ. ಅವರಿಗೆ ಸಂಪೂರ್ಣವಾಗಿ ತಾಯಿಯಾಗಿ ನಿಂತವ್ರನ್ನ ಜೋಪಾನ ಮಾಡಕ್ ಆಗ್ಲಿಲ್ಲ ಅನ್ನೋ ನೋವು ನನಗಿದ್ರು ಕೂಡ ತಾಯಿಯ ಮಮತೆ ತಂದೆಯ ಮಮತೆ ಅವ್ರಿಗೆ ಸಿಗ್ಲಿಲ್ಲ ಅನ್ನುವಂಥದ್ದು ಅವ್ರಿಗೂ ಇರ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ಏನ್ ಮಾಡ್ಲಿ, ನಾನು ರಿಪೆಂಟ್ ಆಗ್ತೀನಿ ಅಷ್ಟೇ. ನನ್ನ ಅಸಹಾಯಕಳು ನಾನು ಈ ವಿಷಯದಲ್ಲಿ, ನಾನು ಅಸಹಾಯಕಳು.
ಹ್ಮ್. ಹ್ಮ್.
ಬಟ್ ಹಿಂದೆ ತಿರುಗಿ ನೋಡಿದಾಗ ನನ್ನ ಒಬ್ಬಳ ಸಾಧನೆಯನ್ನ ಅವರು ಬಹಳ ದೊಡ್ಡ ರೀತಿಯಲ್ಲಿ ಸಂಭ್ರಮಿಸ್ತಾರೆ, ಖುಷಿ ಪಡ್ತಾರೆ. ಮತ್ತೆ ಯಾವುದೇ ಕಾರಣಕ್ಕೂ ಅಮ್ಮನ ಮೇಲೆ ಗೌರವ, ಪ್ರೀತಿ ಅದು ಯಾವುದೇ ಕಾರಣಕ್ಕೆ ಇವತ್ತಿಗೂ ಕಡಿಮೆ ಆಗಿಲ್ಲ.
ಹ್ಮ್.
ವಿಶೇಷವಾಗಿ ನನ್ನ ಮಗ, ಅವನು ನನಗೆ ಮಗನೂ ಹೌದು, ತಂದೆಯೂ ಹೌದು.
ಹ್ಮ್.
ಅವನು ಎಲ್ಲವನ್ನೂ ಆಗಿ ಇವತ್ತಿಗೆ ನನಗೆ ಅವನೇ ಬಹಳ ದೊಡ್ಡ ಶಕ್ತಿಯು ಕೂಡ ಮೆಂಟಲಿ ಮಗ.
ಮಗ ಅಂತ. ಖಂಡಿತ ಮೇಡಮ್. ಈಗ ನಾವು ಸಿನಿ ರಂಗದಲ್ಲಿ ತಗೋದಾದ್ರೆ ಈಗ ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದೆ. ಯಾರನ್ನೋ ಒಂದು ಅನುಕರಣೆ, ನೀವು ಹೇಳಿದಾಗೆ ಅನುಕರಣೆ ಮಾಡ್ಕೊಂತಾನೆ ಅವ್ರು ಬರ್ತಾರೆ. ಸೊ ಅದು ಒಳ್ಳೆಯದಾ ಅಥವಾ ಯಾವ ರೀತಿ ಅದು ಮುಂದೆ ಅವರಿಗೆ ಏನಾದ್ರೂ ಪೆಟ್ಟು ತಿನ್ನಬಹುದು ಆ ಒಂದು ಜರ್ನಿಯಲ್ಲಿ ಅಂತ?
ಏನಿಲ್ಲ, ಮೊದಲು ಮೊದಲು ಹಾಗೆಲ್ಲ ಇರ್ತಾರೆ, ಆಮೇಲೆ ಕಲೀತಾರೆ, ಕಲೀತಾ ಕಲೀತಾ ಕಲಿತಾ ಅವ್ರ ಸ್ವಂತಿಕೆ ಬಂದ್ಬಿಡುತ್ತೆ, ನಿಧಾನವಾಗಾದ್ರೂ ಬರುತ್ತೆ.
ಹ್ಮ್. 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 ಅಂತಹ ಯುವ ನಟರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ನಟನೆ ಬಗ್ಗೆ ಮೇಡಮ್?
ಸ್ವಂತಿಕೆಯನ್ನು ರೂಢಿಸ್ಕೊಳ್ಳಿ ಅಂತ.
ಹ್ಮ್.
ನಿಮ್ಮಲ್ಲೇ ಒಂದು ಅಗಾಧವಾದಂತಹ ಒಂದು ಕ್ರಿಯಾತ್ಮಕ ಶಕ್ತಿ ಇರುತ್ತೆ, ರಚನಾತ್ಮಕ ಶಕ್ತಿ ಇರುತ್ತೆ, ಅದನ್ನ ಹೆಚ್ಚು ಬಳಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Definitely madam. ಈಗ ತಾವು ಒಂದು ವ್ಯಕ್ತಿಯಾಗಿ, ವ್ಯಕ್ತಿತ್ವವಾಗಿ ಇಡೀ ಕರ್ನಾಟಕಕ್ಕೆ ಗೊತ್ತು. ನಮ್ಮ ಒಂದು ಯುವ ಜನತೆಗಾಗಿರಬಹುದು, ನಮ್ಮ ಒಂದು ಕೇಳುಗರಿಗೆ, ಶ್ರೋತೃಗಳಿಗೆ ಕೊನೆಯದಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋದಿಷ್ಟೇ, ಕನ್ನಡ ನಾಡಿನಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಕನ್ನಡಿಗರಾಗಿ ಕನ್ನಡದ ಭಾಷೆಯ ಬಗ್ಗೆ ಅಭಿಮಾನವನ್ನ ಬೆಳೆಸಿಕೊಂಡು ಸಾಂಸ್ಕೃತಿಕ ಕ್ಷೇತ್ರದ ನಾಟಕ, ಯಕ್ಷಗಾನ, ಜಾನಪದ, ಸಿನಿಮಾ, ಸೀರಿಯಲ್ಲು ಏನೇ ಇದ್ರೂ ಕೂಡ ಅದನ್ನೆಲ್ಲವನ್ನೂ ಕೂಡ ನೀವು ನಿಮ್ಮದಾಗಿಸ್ಕೊಳ್ಳೋ ಪ್ರಯತ್ನ ಮಾಡಿ.
ಹ್ಮ್.
ರಂಗಭೂಮಿಗೆ ಬಂದು ನಾಟಕಗಳನ್ನ ನೋಡಿ, ಸಿನಿಮಾ ಥಿಯೇಟರ್ಗೆ ಹೋಗಿ ನಾಟಕಗಳನ್ನ ಮಾಡಿ, ನಾಲ್ಕು ಗೋಡೆಗಳ ಮಧ್ಯೆ ಮನೆಯೊಳಗೆ ಕೂತು ಕಳೆದು ಹೋಗಬೇಡಿ.
ಹ್ಮ್.
ಒಂದು ಲೈವ್ ಆಗಿ ಒಂದು ನಾಟಕವನ್ನ ನೋಡೋದಾಗ್ಲಿ, ಅಥವಾ ಹತ್ತಾರು ಜನಗಳ ಜೊತೆ ಕೂತು ಸಿನಿಮಾವನ್ನ ನೋಡುವಾಗ ಆ ಒಂದು ಅನುಭವ, ಆ ಸ್ವಾದ ಅದೇ ಬೇರೆ ಆಗಿರ್ತದೆ.
ಸಿನಿಮಾವನ್ನ, ಸಿಳ್ಳೆ ಚಪ್ಪಾಳೆ. ಹ್ಮ್.
ಸೊ ಅದರಿಂದ ವಿಮುಖರಾಗಬೇಡ್ರಿ, ಅದನ್ನ ಕಳ್ಕೋಬೇಡ್ರಿ.
ಹ್ಮ್.
ದಯವಿಟ್ಟು ತಾವೆಲ್ಲರೂ ಕೂಡ ಅದನ್ನ ಮಾಡಿದ್ರೆ ತುಂಬಾ ಮಾಡೋರ್ಗೂ ಖುಷಿ, ನೋಡೋರ್ಗೂ ಖುಷಿ, ಒಳ್ಳೇದಾಗ್ತದೆ.
ಇನ್ನೊಂದು ಮೇಡಮ್, ಈಗ ಯುವ ನಟರು ಎಷ್ಟೋ ಜನ ಈಗ ಸಕ್ಸಸ್ ಅನ್ನ ನೋಡಿರ್ತಾರೆ. ಅವರು ಸಕ್ಸಸ್ ನೋಡಿ ನಾನು ನಾಳೆ ನಾಳೆ ಸ್ಟಾರ್ ಆಗ್ತೀನಿ ಅಂತ ಅವರು ಎಲ್ಲ ಬಿಟ್ಟುಕೊಂಡು ನಾನು ನಟನೆ ಆಗ್ಬೇಕು ಅಥವಾ ಕೇವಲ ನಾನು ನಟನೆ ಆಗ್ಬೇಕು ಅಂದ್ರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಬಗ್ಗೆ ಹೇಳ್ತಿದ್ದಿಲ್ಲ. ಸೊ ಅಂತ ಯುವಕರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಅದೊಂದು
ನಿಮ್ಮ ಪ್ರಯತ್ನ ಮಾಡಿ, ನೀವು ಪ್ರಯತ್ನ ಮಾಡಿ, ನೀವು ಒಳ್ಳೆ ನಟರಾಗಿ, ಪ್ರಶ್ನೆ ಇಲ್ಲ. ಆದ್ರೆ ಭ್ರಮೆಗಳಿಗೆ ಒಳಗಾಗಬೇಡಿ. ಭ್ರಮೆ ಮತ್ತು ಬಣ್ಣದ ಲೋಕದ ಈ ಬಣ್ಣ ಬಣ್ಣದ ಕನಸುಗಳನ್ನ ಇಟ್ಕೊಂಡು ಬರುವವರು ಭ್ರಮೆಗಳಿಗೊಳಗಾದ್ರೆ, ಭ್ರಮ ನಿರಸನಾದಾಗ ಮಾನಸಿಕವಾಗಿ ಕುಸಿದು ಹೋಗ್ತಾರೆ. ಅದರಿಂದ ಅದು ಆಗದೆ ಇರಲಿ. ನಿಮ್ಮ ಮನಸ್ಸು ದೃಢವಾದ ಗಟ್ಟಿಯಾದ ಸ್ವಭಾವ, ನಿಮ್ಮದೇ ಆದ ತನಗಳೇನಿದೆ ಅವನ್ನೆಲ್ಲ ಉಳಿಸ್ಕೊಂಡು ಪ್ರಯತ್ನಗಳನ್ನ ಮಾಡ್ತಾ ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಡೆಫಿನೆಟ್ಲಿ ಮೇಡಮ್. ಈಗ ಇದುವರೆಗೂ ನಮ್ಮ ಜೊತೆಗೆ ನಮ್ಮೂರ ಬಾನುಲಿ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನ ಇಂಥ ಬಿಸಿ ಶೆಡ್ಯೂಲ್ ಅಲ್ಲೂ ನಮ್ಮ ಜೊತೆಗೆ ಬಂದು ಸಂದರ್ಶನವನ್ನು ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು. ಬಾನುಲಿಯವರಿಗೂ ಕೂಡ ಅಭಿನಂದನೆಗಳು, ಶುಭಾಶಯಗಳನ್ನ ಕೋರ್ತಾರೆ ನಮ್ಮೂರ ಬಾನುಲಿ ಅನ್ನತಕ್ಕಂಥ ಈ ಒಂದು ಸಂಸ್ಥೆಗೆ. ಒಳ್ಳೆಯದಾಗ್ಲಿ, ಹೀಗೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗಿ.
ಧನ್ಯವಾದಗಳು ಮೇಡಮ್. ವೆಲ್, ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಇದೇ ರೀತಿಯ ವಿಶೇಷ ಕಾರ್ಯಕ್ರಮಗಳಿಗಾಗಿ ಕೇಳ್ತಾ ಇರಿ ಹಾಗೂ ನೋಡ್ತಾ ಇರಿ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ಚಿಂತೆ ಬಿಡಿ, ಚಿಲ್ ಮಾಡಿ.